So hi friends, hello, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್, ಯಾವ ಒಂದು ಅಪ್ಡೇಟಪ್ಪ ಅಂದ್ರೆ ನೀವು ತಮ್ಮನೇ ನೋಡಿದ ಇರ್ತೀರಿ. ಮಾನಿಟೈಸೇಷನ್ನ ಅಕಸ್ಮಾತ್ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ ಕಂಪ್ಲೀಟ್ ಆಗಿತ್ತಪ್ಪ ಅಂದ್ರೆ ಅಪ್ಲೈ ಹೆಂಗೆ ಮಾಡೋದು, ಮಾನಿಟೈಸೇಷನ್ಗೆ ಅಪ್ಲೈ ಯಾವ ಥರ ಮಾಡೋದು, ನೀವು ಎಲ್ಲ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡಿದ ಮೇಲೆ ಅದನ್ನು ನಾವು ಯಾವ ಥರ ಕಂಪ್ಲೀಟ್ ಅಂದ್ರೆ ಯಾವ ಥರ ಅಪ್ಲೈ ಮಾಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಪ್ರಾಕ್ಟಿಕಲಾಗೆ ತೋರ್ಸತ್ನು. ಪ್ರಾಕ್ಟಿಕಲಾಗಿ ಅಂದ್ರೆ ಏನು, ನಿಮ್ಗೆ ಒಂದು ಇಮೇಜ್ ತೋರಿಸ್ನು. ಆ ಒಂದು ಇಮೇಜ್ ಒಳಗೆ ಇರುವಂಥ ಸ್ಟೆಪ್ಗಳನ್ನ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ, ಟಿಪ್ಸ್ನ ನೀವು ತಿಳ್ಕೊಂಡ್ರಪ್ಪ ಅಂದ್ರೆ ನಿಮ್ಗೊಂದು ಐಡಿಯಾ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ವಿಡಿಯೋ ಭಾಳ ಯೂಸ್ಫುಲ್ ಆಗೈತಿ, ಇಂಟ್ರೆಸ್ಟಿಂಗ್ ಐತಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಮತ್ತು ಪೇಷನ್ಸಿಂದ ನೋಡಿರಿ. ವಿಡಿಯೋ ಪೂರ್ತಿಯಾಗಿ ನೋಡಿದ ಮೇಲೆ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ. ಮೊದಲಿಗೆ ಬಂದುಬಿಟ್ಟು ನೀವು ಅಪ್ಲೈ ಮಾಡ್ಬೇಕಂದ್ರೆ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಅಥವಾ ನೀವು ಒಳಗೆ ಕ್ರೋಮ್ ಬ್ರೌಸರ್ದಾಗ ಹೋಗ್ಬಿಟ್ಟು ನೀವು ಒಂದು you tube ಸ್ಟುಡಿಯೋನ ಓಪನ್ ಮಾಡಿ ಅಲ್ಲಿ ನೀವು ಅಪ್ಲೈ ಮಾಡ್ಬೋದು ಡೈರೆಕ್ಟಾಗಿ. ಸೊ ಫ್ರೆಂಡ್ಸ್, ನೀವು ಕ್ರೋಮ್ನಾಗ ಅಪ್ಲೋಡ್ ಮಾಡೋಗಿದ್ರಪ್ಪ ಅಂದ್ರೆ ಡೈರೆಕ್ಟಾಗಿ ನಾನು ಕ್ರೋಮ್ನಾಗ ತೋರಿಸ್ತೀನಿ, ನೋಡ್ಬೋದು. ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ತಿದ್ದೀರಿ ಅಂದ್ರೆ ಸ್ಟುಡಿಯೋನ ಓಪನ್ ಮಾಡಿರಿ, ಲಾಸ್ಟಿಗೆ ಅಲ್ಲಿ ಅರ್ನ್ ಅಂತ ಒಂದು ಆಪ್ಷನ್ ಬರ್ತೈತಿ. ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಅಪ್ಲೈ ಬರ್ತೈತಿ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿರಿ. ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಲಿ, ಅಪ್ಲೈ ಅನ್ನೋ ಒಂದು ಆಪ್ಷನ್ ಇದ್ರೆ ಅಷ್ಟೇ ನೀವು ಅಪ್ಲೈ ಮಾಡೋಕೆ ಬರ್ತೈತಿ. ಅಪ್ಲೈ ಅನ್ನೋ ಆಪ್ಷನ್ ಇರಲಿಲ್ಲಪ್ಪ ಅಂದ್ರೆ ನೀವು ಅರ್ನ್ ಮಾಡೋಕೆ ಬರೋಂಗಿಲ್ಲ, ಮೊನಟೈಸೇಷನ್ ಆನ್ ಮಾಡೋಕೆ ಬರೋಂಗಿಲ್ಲ, ಅಪ್ಲೈ ಮಾಡೋಕೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ನಾನು you tube ಸ್ಟುಡಿಯೋನ ಓಪನ್ ಮಾಡ್ತೀನಿ. you tube ಸ್ಟುಡಿಯೋನ ಓಪನ್ ಮಾಡಿ ನಿಮಗೆ ಇದು ತೋರ್ಸಾಕತ್ತ ನೋಡ್ಬೋದು. ಇದು ತೋರಿಸೋ ಹೊತ್ನ್ಯಾಗ ಸ್ವಲ್ಪ ಲೇಟ್ ಆಗತೈತಿ, ಸ್ವಲ್ಪ ತಡ್ಕೋರಿ. ಇಲ್ಲಿ ನೀವು ನೋಡ್ಬೋದು, ಹಾಂ ಇಲ್ಲಿ ನೀವು ನೋಡ್ಬೋದು, ಇಲ್ಲೇ ಕೆಳಗೆ ಪೂರ್ತಿ ಕೆಳಗೆ ನೋಡ್ರಿ, ಇಲ್ಲಿ ಡಾಲರ್ ಸಿಂಬಲ್ ಕೊಟ್ಟಾನ, ಡಾಲರ್ ಸಿಂಬಲ್ ಅಂತೇಳಿ. ಆ ಒಂದು ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಕೆಲವೊಂದಿಷ್ಟು ಬರ್ತಾವೆ. ಟಾಸ್ಕ್ ಕಂಪ್ಲೀಟ್ ಮಾಡಿಲ್ಲ, ನಾ ಇನ್ನೂ ಟಾಸ್ಕ್ ಕಂಪ್ಲೀಟ್ ಮಾಡಿಲ್ಲ, ಟಾಸ್ಕ್ ಕಂಪ್ಲೀಟ್ ಮಾಡಿಲ್ಲ, ಅದಕ್ಕೆ ನಂಗೆ ಹಿಂಗೆ ತೋರ್ಸಾತೈತಿ. ಅಕಸ್ಮಾತ್ ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡಿದ್ನಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೋದು ಅಪ್ಲೈ ನಾವು ಐತೆ. ಇದನ್ನು ನಾವು ವೈಟ್ ಕಲರ್ದಾಗ ವೈಟ್ ಬಟನ್ ರೂಪದಾಗ ನೋಡ್ತೀನಿ, ಇನ್ನೂ ಬಂದಿಲ್ಲ. ಇದನ್ನು ಅಪ್ಲೈ ಹೊಡೆದ ಮೇಲೆ ನಾನು ನಿಮ್ಗೆ ಒಂದು ಇಮೇಜ್ ತೋರಿಸ್ತೀನಿ. ಆ ಒಂದು ಇಮೇಜ್ ನೋಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಒಂದು ಐಡಿಯಾ ಬರ್ತೈತೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಈ ಥರ ಒಂದು ಸ್ಟೆಪ್ ಬರ್ತೈತಿ. ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ನಾವು ಒಂದನೇ ಸ್ಟೆಪ್ ನಾನು ಕಂಪ್ಲೀಟ್ ಹೊಡಿಬೇಕು. ಒಂದನೇ ಸ್ಟೆಪ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಒಂದು ಪ್ರೊಸೀಜರ್ ಕೊಡ್ತಾನೆ, ಅಂದ್ರೆ ಅಲ್ಲಿ ಚೌಕ್ ಬಾಕ್ಸ್ ಕೊಡ್ತಾನೆ. ಒಂದು ಬ್ಲೂ ಟಿಕ್ನ ನೀವು ಒಟ್ಟು ಅಲ್ಲಿ ಡನ್ ಅಂತ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಒಂದನೇ ಸ್ಟೆಪ್ಪ ಕಂಪ್ಲೀಟ್ ಆಗೈತೆ. ಎರಡನೇ ಸ್ಟೆಪ್ಪಿಗೆ ಬರಬೇಕು. ಎರಡನೇ ಸ್ಟೆಪ್ನಾಗ ಏನೆಲ್ಲ ಕೇಳ್ತಾನಪ್ಪ ಅಂದ್ರೆ ನಿಮ್ಮ ಒಂದು ಆ್ಯಡ್ಸೆನ್ಸ್ ಅಕೌಂಟ್ನ ಲಿಂಕ್ ಕೊಡತ್ತೆ ಹೇಳ್ತಾನೆ. ಆ್ಯಡ್ಸೆನ್ಸ್ ಅಕೌಂಟ್ನ ನೀವು ಸೈನ್ ಅಪ್ ಮಾಡ್ಕೊಂಡು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು ಯೂಟ್ಯೂಬ್ಗೆ ಲಿಂಕ್ ಕೊಡ್ಬೇಕು. ಆಟೋಮೆಟಿಕ್ಲಿ ಲಿಂಕ್ ಆಕೈತಿ. ಆಟೋಮೆಟಿಕ್ಲಿ ನೀವು ಒಂದು you tube channel link ಅಲ್ಲಿ ಅದು ಕ್ಲಿಕ್ ಆಕೈತಿ. ಆಟೋಮೆಟಿಕ್ಲಿ ಅವರ ಆ್ಯಡ್ ಮಾಡ್ಕೊತಾರೆ. ಆ್ಯಡ್ ಮಾಡ್ಕೊಂಡು ಕೇಸಿಂದ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಅಕೌಂಟ್ನ ಕ್ರಿಯೇಟ್ ಮಾಡೋ ಟೈಮ್ನಾಗ ಏನು ಜಾಸ್ತಿ ಕೇಳಂಗಿಲ್ಲ. ಇಮೇಲ್ I D ಕೇಳ್ತಾನು, ಇಮೇಲ್ I ಡಿನ ಚೂಸ್ ಮಾಡಬೇಕು. ಇಮೇಲ್ I ಡಿನ ಚೂಸ್ ಮಾಡ್ಕೊಂಡು ಕೇಸಿಂದ ಆಟೋಮೆಟಿಕ್ಲಿ ನೀವು ನೆಕ್ಸ್ಟ್ ಕೊಟ್ರಪ್ಪ ಅಂದ್ರೆ ಎಲ್ಲ ಆಟೋಮೆಟಿಕ್ಲಿ ಅವ್ರು ಹಾಕೋತಾರೆ. ನೀವು ಅಡ್ರೆಸ್ನ ಕೊಡ್ಬೇಕಾದ್ರೆ ಸೊ ಫ್ರೆಂಡ್ಸ್ ಸ್ವಲ್ಪ ಕೇರ್ಫುಲ್ ಕೇರ್ಫುಲ್ಲೇ ಕೊಡಿರಿ. ಅಡ್ರೆಸ್ನ ಕೊಡೋತ್ನಾಗ ಸ್ವಲ್ಪ ಕೇರ್ಫುಲ್ಲೇ ಕೊಡುತ್ತೆ ಬರ್ರಿ.
ಅಡ್ರೆಸ್ ಬಗ್ಗೆನೂ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಆ ಒಂದು ವಿಡಿಯೋನ ನಾನು I card ಹಾಕಿರ್ತೀನಿ. I ಕಾರ್ಡ್ನ್ಯಾಗ ನೀವು ನೋಡ್ಕೊಂಡ್ರಿಪ್ಪ ಅಂದ್ರೆ ಆ ಒಂದು ಅಡ್ರೆಸ್ ವೆರಿಫಿಕೇಷನ್ನ ಯಾವ ಥರ ಕೊಡೋದು ಅಂತೇಳಿ ಆ ಒಂದು ವಿಡಿಯೋನ ನೋಡ್ಕೊಂಡು ನೀವು ಐಡಿಯಾ ಅನ್ನೋದು ಪಡ್ಕೋರಿ. ಸೊ ಫ್ರೆಂಡ್ಸ್, ಎರಡನೇ ಸ್ಟೆಪ್ಪಿಗೆ ಸ್ವಲ್ಪ ಲೆಂತ್ ಪ್ರೊಸೀಜರ್ ಐತಿ. ಆ ಒಂದು ಲೆಂತ್ ಪ್ರೊಸೀಜರ್ನ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ. ಸೊ ಫ್ರೆಂಡ್ಸ್, ಇನ್ನು ಮೂರನೇ ಸ್ಟೆಪ್ಪಿಗೆ ಹೇಳೋದಾದ್ರೆ ಮೂರನೇ ಸ್ಟೆಪ್ಪಿಗೆ ನೀವೇನು ಮಾಡುವಂಥ ಅವಶ್ಯಕತೆ ಇಲ್ಲ. ಅವರ ಆಟೋಮೆಟಿಕ್ಲಿ ಪ್ರೋ ಪ್ರೋಗ್ರೆಸ್ನ್ಯಾಗ ಬೀಳ್ಸ್ಕೋತಾರೆ. ನೀವೇನು ಮಾಡುವಂಥ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ಲಿ ನೀವು ಬ್ಯಾಕ್ ಬರ್ರಿ. ಬ್ಯಾಕ್ ಬಂದ ಕೇಸಿಂದ ಒಂದು ವಾರ ಆಗಿರ್ಬೋದು, ಒಂದು ತಿಂಗಳಾಗಿರ್ಬೋದು. ಸೊ ಫ್ರೆಂಡ್ಸ್, ಮೊನಟೈಸೇಷನ್ ಅಪ್ಲೈ ನೀವು ಕಳ್ಸಿದಂಗೆ ಅದ. ಎರಡನೇ ಸ್ಟೆಪ್ ಏನು ಕಂಪ್ಲೀಟ್ ಮಾಡ್ತಿರ್ಲಿ, ಮೊನಟೈಸೇಷನ್ಗೆ ಅಪ್ಲೈ ಮಾಡಿದಂಗೆ. ಸೊ ಫ್ರೆಂಡ್ಸ್, ಒಂದು ವಾರದಾಗ ನಿಮ್ಮ ರೆಸ್ಪಾನ್ಸ್ ಅನ್ನೋದು ಮಾಡ್ತಾರೆ. ನೀವು ಸ್ವಲ್ಪ ವೇಟ್ ಮಾಡ್ಬೇಕು. ಮೊನಟೈಸೇಷನ್ ಆನ್ ಆಗಿತ್ತು ಅಂದ್ರೆ ಆಫ್ ಆಕೈತು ಅಂತೇಳಿ ಅವ್ರು ಡಿಸೈಡ್ ಮಾಡ್ತಾರೆ, ನೀವು ಡಿಸೈಡ್ ಮಾಡಕ್ಕೆ ಬರಂಗಿಲ್ಲ. ಅಪ್ಲೈ ನಾವು ಹೊಡೆದ ಮೇಲೆ ಸ್ವಲ್ಪ ವೇಟ್ ಮಾಡಿರಿ. ಸೊ ಫ್ರೆಂಡ್ಸ್, ಈ ಥರ ನೀವು ಮೊನಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಸೊ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆಗಿದೆ ತಿಳ್ಕೊತಾನು. ವೀಡಿಯೋ ಇಷ್ಟ ಆತಪ್ಪ ಅಂದ್ರೆ ವೀಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ನಮ್ಮ ಚಾನಲ್ದಾಗ ಹಾಕ್ತಿರ್ತೀವಿ. ಅಲ್ಲಿ ಮಟ್ಟ ವೇಟ್ ಮಾಡಿರಿ. Okay friends, bye, Tata.